ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ sir. It has been a very very surprising act for me. And ನಾನು ಮೋಸ್ಟ್ ಆಫ್ the time ಈ ನಡುವೆ, ಎಸ್ಪೆಷಲಿ ಆಫ್ ಲೇಟ್, ನಾನು ಮೋಸ್ಟ್ ಆಫ್ the time ಇಂಡಿಯಾನಲ್ಲೇ ಇರಲ್ಲ. Several projects, several other projects are happening across the world, in fact. So most of the time ಒಂದು ಇಂಡಿಯಾನಲ್ಲಿ ಒಂದು 10 ದಿನ ಇದ್ರೆ ಒಂದು 20 ದಿನ ಅಬ್ರಾಡಲ್ಲಿ ಇರ್ತೀನಿ. So I don't know what her motive is and I really don't understand what she's up to ಅಂತ.
ಏನ್ ಸ್ಟೆಪ್ ತಗೋಬೇಕು ಮುಂದೆ ನೆಕ್ಸ್ಟ್?
ಸರ್, ಈಗ ಹೊಸ ವಿಚಾರ ನೀವು ಹೇಳಿದ್ರಿ ಮೂರು ಜನ ಅಂತ ಹೇಳಿ.
ಸರ್, ಈಗ ಮೂರ್ ಜನ ಅಂತ ಅದು ತುಂಬಾ ಗಂಭೀರ.
ಇದು ತುಂಬಾ ದೊಡ್ಡ ಗಂಭೀರ ಆರೋಪ. ಮುಂದೆ ಪೊಲೀಸರು ಯಾರು ಆ ಮೂರು ಜನ ಅಂತ ನಿಮ್ಮ ಹತ್ರ ಕೇಳಿದ್ರೆ ಅದಕ್ಕೆ
ಅವರೇ ಬರ್ತಾರೆ ಇರಿ ಮೇಡಮ್ ಇಷ್ಟರಲ್ಲಿ.
ಅಲ್ಲ
ಯಾರು ಸರ್? ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಯಾರು ಮೂರು ಜನ ಅಂತ
ಇಲ್ಲ, ಪಾಪ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆಯಂತೆ, ಅವ್ರ ಹೆಸರು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಸರ್, ಹೆಸರು ಬೇಡ. ಅಂದ್ರೆ ಅವ್ರು ಮೂರ್ ಜನ ಅಂದ್ರೆ ಯಾವ ರೀತಿ ಸರ್? ಇದೇ ತರ ರಿಲೇಶನ್ಶಿಪ್ ಅಥವಾ ಸಾಲವಾಗಿ ದುಡ್ಡು ತಗೊಂಡಿದ್ರ?
ಯಾವ ರೀತಿಯ ಸಂಬಂಧ ಅವ್ರ ಜೊತೆ ಅಂತ ಹೇಳಿ.
ಸೇಮ್ ಸೇಮ್ ಇದೇ ಥರ ರಿಲೇಶನ್ಶಿಪ್ಪಲ್ಲಿ ಇರ್ತೀನಿ, ಮದುವೆ ಆಗ್ತೀನಿ, ಸೇಮ್ ಕತೆ, same modus operandi, same suicide sympathy, same suicide drama.
Sir, ಅವ್ರ ಇಂಡಸ್ಟ್ರಿಯವರ, ಉದ್ಯಮಿಗಳ, ಏನು ಅಂತ?
ಒಬ್ಬರು ಪಾಪ USA ಅಲ್ಲಿದ್ದಾರೆ, ನನ್ನ USA ಇಂದ ಕಾಂಟ್ಯಾಕ್ಟ್ ಮಾಡಿದ್ರು ನನ್ನನ್ನು ಅವರು. ಇನ್ನೊಬ್ಬರು ಇಲ್ಲೇ ನಮ್ಮ ಲೋಕಲಲ್ಲೇ.
ಅವ್ರು ಪ್ರೆಸ್ ಮೀಟಿಗೆ ಬರ್ತಾ ಬಿಡಿ ಸರ್.
ಸರ್, ನನ್ನ ಉದ್ದೇಶ ಏನು ಅಂದರೆ ಸರ್, ನನಗೆ I have no intention of troubling anyone. ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, and I don't want waste my time on something stupid like this. ನನ್ನ ಉದ್ದೇಶ ಏನಂದರೆ, ನನ್ನನ್ನು ದಯವಿಟ್ಟು ದೂರ ಇಟ್ಬಿಡು. ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ, ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ. ತಿರ್ಗಾ ತಿರ್ಗಾ ನನ್ನನ್ನು ಕೆಣಕಬೇಡ. ನನ್ನ ಹತ್ರ I don't know what to say. I don't want to be a part of this whole process. It's very embarrassing for me. Plus maybe ನಿಮಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ, ಬಟ್ ನನಗೆ ಈ ಥರ ಫೇಮು ನೇಮು ಬೇಡ. I made enough and more for myself, and I have an empire to establish more now, and I don't want to demolish my empire. ಅವ್ರದ್ದು ರೆಗ್ಯುಲರ್ ಡೈಲಾಗ್ ಮೇಡಮ್. ಇವತ್ತಿನ ದಿನ ನನಗೆ ಇವತ್ತು ಬಂದಿರೋ ಮಾಹಿತಿ ಇನ್ನೊಂದು ಬಿಚ್ಚಿಕ್ಬೇಕು ಅಂದರೆ ಬಿಚ್ಚಿಕ್ತೀನಿ. ಇದೇ ಥರ ಇನ್ನೊಬ್ರಿಗೆ ಮಾಡಿದ್ದಾರೆ. ಈ ಮೀಡಿಯಾನಲ್ಲಿ ಬರ್ತಾ ಇರೋದು ನೋಡಿ ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬರಲ್ಲ, ಮೂರು ಜನ. ಮೂರು ಜನ, three people have tried to contact me, but I am not entertaining because I don't need to. ನನ್ನ ಉದ್ದೇಶ ಇಲ್ಲ. ಯಾಕಂದರೆ ನಾನು ಎಷ್ಟು ಡೀಪಾಗಿ ಹೋಗ್ತೀನಿ ಇದರಲ್ಲಿ, ಅಷ್ಟು ಮರ್ಯಾದೆ ನಂದು ಹೋಗುತ್ತೆ, ಅಷ್ಟು ಮರ್ಯಾದೆ ನಾನು ಕಳ್ಕೊತೀನಿ.
ಏನ್ ಹೇಳ್ತಾರೆ ಸರ್ ಮೂರ್ ಜನ?
ಅದೇ ಸೇಮ್, ಒಬ್ಬರತ್ರ 80 ಲಕ್ಷ ಇಸ್ಕೊಂಡಿದ್ದಾರೆ, same drama, modus operandi is the same. Tablet ತಿಂತೀನಿ, ಹ್ಯಾಂಗ್ ಮಾಡ್ಕೊಂತೀನಿ, ಸೂಸೈಡ್ ಮಾಡ್ಕೊಂತೀನಿ, ಟ್ಯಾಬ್ಲೆಟ್ ತಿಂದ್ಬಿಟ್ಟಿದ್ದೀನಿ, same modus operandi is the same everywhere. So suicide is nothing but a weapon. Suicide ಮಾಡ್ಕೊಳ್ಳೋರು ಯಾರೂ ವಿಡಿಯೋಗ್ರಫಿ ಮಾಡಿ ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಲ್ಲ.
ಏನಕ್ಕೆ ಹೇಳ್ತಾರಂತೆ ಸರ್ ಅದು?
ದುಡ್ಡು ಕೊಡೋಕ್ಕಾಗಲ್ವಲ್ಲ ವಾಪಸ್. ಏನಾದ್ರು ಕೇಳಿದ್ರೆ ಅದೇ ಬೆಸ್ಟ್ ವೆಪನ್ ಅಲ್ವಾ? That's the best weapon ಅಲ್ವಾ? ಸಿಂಪತಿ. ಸೂಸೈಡ್ ಮಾಡ್ಕೊಂತೀನಿ ಅಂದಿದ ತಕ್ಷಣ ಸಿಂಪತಿ.